ಇಲ್ಲೊಂದು ಸೆಂಟೆನ್ಸ್ ಇದೆ, ಬಹಳ ಅದ್ಭುತವಾಗಿರ್ತಕ್ಕಂಥ ವಾಕ್ಯ ಇದು. ಆಸ್ತಿಯ ಮೇಲಿನ ಮೋಹ ಮಾಸ್ತಿಯ ಮೇಲೆ ಇದ್ದಿದ್ದರೆ, ಚಿನ್ನದ ಮೇಲಿನ ಮೋಹ ರನ್ನನ ಮೇಲೆ ಇದ್ದಿದ್ದರೆ, ಕೇಶದ ಮೇಲಿನ ಮೋಹ ಕೇಶಿರಾಜನ ಮೇಲೆ ಇದ್ದಿದ್ದರೆ, ದುಡ್ಡಿನ ಮೇಲಿನ ಮೋಹ ದುಂಡಿರಾಜನ ಮೇಲೆ ಇದ್ದಿದ್ದರೆ, ಕನ್ನಡಿಯ ಮೇಲಿನ ಮೋಹ ಕನ್ನಡದ ಮೇಲೆ ಇದ್ದಿದ್ದರೆ, ಎನ್ನ ಕನ್ನಡ ಬಡವಾಗುವ ಬದಲು ಬಂಗಾರವಾಗುತ್ತಿತ್ತು ನೋಡ ಅಂತ ಒಂದು ಅದ್ಭುತವಾದಂತ ಸಾಲಿದೆ. ಯಾಕೆ ಈ ಸಾಲನ್ನು ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಕಾರಣ ಈ KPSC ಅವರು ನಡೆಸಿದಂತ ಈ ಒಂದು ಪರೀಕ್ಷೆ, ಈ ಪರೀಕ್ಷೆಯಲ್ಲಿ ಕನ್ನಡದ ಕಗ್ಗೊಲೆ ಆಗಿದೆ, ಕನ್ನಡದ ಕಗ್ಗೊಲೆ ಆಗಿದೆ. ಇನ್ನೊಂದ್ ಕಡೆಗೆ ಕುವೆಂಪು ಅವ್ರು ಹೇಳ್ತಾರೆ, ಕನ್ನಡದ ಖ್ಯಾತ ಕವಿಯಾಗಿರ್ತಕ್ಕಂಥ ಕುವೆಂಪು ಅವ್ರು ಹೇಳ್ತಾರೆ, ಇಂಗ್ಲೆಂಡಿನಲ್ಲಿ ಇಂಗ್ಲಿಷ್ ಇರುವಂತೆ, ಫ್ರಾನ್ಸ್ನಲ್ಲಿ ಫ್ರೆಂಚ್ ಇರುವಂತೆ ಕರ್ನಾಟಕದಲ್ಲಿ ಕನ್ನಡವಿರಬೇಕು ಅಂತ ಹೇಳ್ತಾರೆ ಅವ್ರು. ಯಾರು? ಕುವೆಂಪು ಅವರು. ಇನ್ನೊಂದ್ ಕಡೆಗೆ ಕುವೆಂಪು ಅವರ ಮಗನಾಗಿರ್ತಕ್ಕಂಥ ಪೂರ್ಣಚಂದ್ರ ತೇಜಸ್ವಿ ಅವರು ಕೂಡ ಹೇಳ್ತಾರೆ, ಒಂದ್ಸಾರಿ ಬೆಂಗಳೂರು ನಗರದೊಳಗೆ ಅಂಗಡಿ ಮುಗ್ಗಟ್ಟುಗಳ ಮೇಲೆ ಕನ್ನಡ ನಾಮಫಲಕವನ್ನ ಹಾಕಿರ್ಲಿಲ್ಲ, ಅಂತವುಗಳ ವಿರುದ್ಧ ಒಂದು ದೊಡ್ಡ ಪ್ರತಿಭಟನೆ ನಡೀತಾ ಇರ್ತದೆ. ಅಂತ ಬೋರ್ಡ್ಗಳಿಗೆ ಮಸಿಗಳನ್ನ ಬಳಿತಾ ಇದ್ರು. ಮಸಿ ಬಳಿಯುವ ಸಂದರ್ಭದಲ್ಲಿ ಪತ್ರಕರ್ತರು ಬಂದು ಕೇಳ್ತಾರಂತೆ ತೇಜಸ್ವಿ ಅವರಿಗೆ, ಇದು ತಪ್ಪಲ್ವೇನೋ, ನೀವು ಕನ್ನಡ ನಾಮಫಲಕ ಇರ್ತಕ್ಕಂಥ ಆ ನಾಮಫಲಕಗಳಿಗೆ, ಕನ್ನಡ ಅಕ್ಷರ ಇರಲಾರ್ದಂತ ನಾಮಫಲಕಗಳಿಗೆ ಮಸಿ ಬಳಿತಾ ಇದ್ರೆ ತಪ್ಪೇನೋ ಅಂತ ಕೇಳಿ, ತಪ್ಪಲ್ವೇನೋ ಅಂತ ಕೇಳಿದಾಗ ತೇಜಸ್ವಿ ಅವರು ಒಂದ್ ಕಡೆ ಹೇಳ್ತಾರಂತೆ, ಕನ್ನಡ ವಿರೋಧಿಗಳಿಗೆ ಮಸಿ ಬಳ್ಳಾರ್ದೇನ್ ಫೇರ್ ಅಂಡ್ ಲವ್ಲಿ ಕೊಡ್ಬೇಕೇನೋ ಅಂತ ಕೇಳ್ತಾರಂತೆ. ಯಾಕೆನೋ ಇಷ್ಟೆಲ್ಲ ಪೀಠಿಕೆ ಹಾಕಿದೆ ಅಂತಂದ್ರೆ ಒಂದು ಕಾರಣ ಇದೆ, ಪೀಠಿಕೆ ಹಾಕೋದಕ್ಕೊಂದು ಕಾರಣ ಇದೆ. ಏನ್ ಕಾರಣಪ್ಪ ಅಂತಂದ್ರೆ, ಈ KPSC, Karnataka Public Service Commission, ಇದೊಂದು ಸಾಂವಿಧಾನಿಕ ಸಂಸ್ಥೆ. ಈ ಸಂಸ್ಥೆ ವತಿಯಿಂದ ನಾನು ನೋಡ್ತಾ ಇದ್ದೀನಿ, ಸುಮಾರು ಒಂದು 7-8 ವರ್ಷಗಳಿಂದ ಈ ಕಾಂಪಿಟೇಟಿವ್ ಫೀಲ್ಡ್ ನಲ್ಲಿ ಇದ್ದೇನೆ, ನಾನು ನೋಡ್ತಾ ಇದ್ದೀನಿ, ಒಂದಲ್ಲ ಒಂದು ಲೋಪದೋಷಗಳಾಗ್ತಾನೆ ಇದ್ವು. ಬಹಳಷ್ಟು ಪತ್ರಿಕೆಗಳು ನಾವೆಲ್ಲ ಓದ್ತಿದ್ವಿ, KPSC ಕರ್ಮಕಾಂಡ, KPSC ಕರ್ಮಕಾಂಡ ಅಂತೇಳಿ. ಆದ್ರೆ ಈ ಸಾರಿ ಏನ್ ಎಕ್ಸಾಮ್ ಆಯ್ತೋ, ಈ ಎಕ್ಸಾಮ್ ಒಳಗೆ ಇನ್ನೊಂದು ಕರ್ಮಕಾಂಡಕ್ಕೆ ಈ KPSC ಕಾರಣ ಆಯ್ತು. ಕರ್ಮಕಾಂಡವನ್ನ ಮಾಡಿದೆ. ಏನು ಕರ್ಮಕಾಂಡ? ಒಂದಲ್ಲ ಒಂದು ರೀತಿಯ ಲೋಪದೋಷಗಳು, ಒಂದಲ್ಲ ಒಂದು ರೀತಿಯ ತಪ್ಪುಗಳು, ಒಂದಲ್ಲ ಒಂದು ರೀತಿಯ ವಿದ್ಯಾರ್ಥಿಗಳಿಗೆ ಅನ್ಯಾಯ. 2020ರಲ್ಲಿ 106 ಪೋಸ್ಟ್ಗಳಿಗೆ KPSC gazetted probationary ಪೋಸ್ಟ್ಗಳಿಗೆ ಎಕ್ಸಾಮ್ ನಡೆದಿತ್ತು. ಅದರಲ್ಲಿ 106ರಲ್ಲಿ 80 ಜನ ವಿದ್ಯಾರ್ಥಿಗಳು ಇಂಗ್ಲಿಷ್ ಮೀಡಿಯಂನವರು ಆಯ್ಕೆ ಆಗ್ತಾರಂತೆ. ಇನ್ನು ಕೇವಲ 26 ಜನ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳು ಆಯ್ಕೆ ಆಗ್ತಾರಂತಂದ್ರೆ, ನಾವೇನ್ ಕರ್ನಾಟಕದೊಳಗಿದೀವೋ ಅಥವಾ ಬೇರೆ ಎಲ್ದೀವೋ ನೀವು ಅನ್ಬೋದು, ನೀವೊಂದು ಮಾತು ಹೇಳ್ಬೋದು. ಏನ್ ಹೇಳ್ಬೋದು? ಇಲ್ಲ, ಅವ್ರು ಟ್ಯಾಲೆಂಟ್ ಇದಾರೆ ಆಗ್ತಾರೆ ಅಂತೇಳಿ. ಕನ್ನಡದ ಮಾಧ್ಯಮ ವಿದ್ಯಾರ್ಥಿಗಳು ಟ್ಯಾಲೆಂಟ್ ಇಲ್ಲ ಅಂತ ಯಾವ ಆಧಾರ ಮೇಲೆ ಹೇಳ್ತೀರಿ ನೀವು? ಇಂಗ್ಲಿಷ್ ಮಾಧ್ಯಮ ಕಲಿತಂತ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಪ್ರಶ್ನೆ ಪತ್ರಿಕೆ ಇದ್ದಾಗ ಅವರು ಸೆಲೆಕ್ಷನ್ ಆಗೋದ್ರಲ್ಲಿ ಯಾವ ದೊಡ್ಡದು ಇಲ್ವೇ ಇಲ್ಲ. ಹಂಗಂತ ಹೇಳಿ ಇಂಗ್ಲಿಷ್ ಮೀಡಿಯಂನ ವಿರೋಧಿ ಅಲ್ಲ. ನಾನು ಹೇಳ್ತಾ ಇರೋದು ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಆಗ್ತಕ್ಕಂಥ ಅನ್ಯಾಯದ ಬಗ್ಗೆ ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ. Yes sir.